ಮಗು, ನಾನು ಸದಾ ನಿನ್ನೊಂದಿಗಿದ್ದೇನೆ ಕಂದ. ನಾನು ದೂರವಿಲ್ಲ. ನಿನ್ನ ಪ್ರತಿ ಉಸಿರಿನ ಜೊತೆ ಬೆರೆತಿರುವೆ ಕಂದ. ನಿನ್ನ ಪ್ರತಿ ಹೆಜ್ಜೆಯ ಜೊತೆ ನಾನು ಸಾಗುತ್ತಿರುವೆ. ನೀನು ಆಯಾಸಗೊಂಡಾಗ ನಾನು ಬಲದ ರೂಪದಲ್ಲಿ, ಭರವಸೆಯ ರೂಪದಲ್ಲಿ ಸಹಾಯ ನೀಡುತ್ತಿದ್ದೇನೆ. ನಿನ್ನ ಪ್ರಾರ್ಥನೆ ನನಗೆ ಕೇಳಿಸುತ್ತಿದೆ ಮಗು. ಅದಕ್ಕೆ ಉತ್ತರ ನಿನಗೆ ನೀಡಿರುವೆ. ಇನ್ನು ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ನಿನ್ನ ದಾರಿಯಲ್ಲೇ ಇದೆ. ಸರಿಯಾದ ಸಮಯದ ನಿರೀಕ್ಷೆ ಮಾಡುತ್ತಿದೆ ಕಂದ. ನಿನ್ನ ಪ್ರತಿ ಕನಸಿನ ಜವಾಬ್ದಾರಿ ನಾನು ತೆಗೆದುಕೊಂಡಿರುವೆ. ಅವುಗಳನ್ನು ವಾಸ್ತವವಾಗಿಸಿ ನಿನಗೆ ನೀಡುವ ಸಿದ್ಧತೆ ಮಾಡುತ್ತಿರುವೆ. ನಿನಗಾಗಿ ಒಳ್ಳೆಯ ದಾರಿಗಳು ಅವಕಾಶದ ರೂಪದಲ್ಲಿ ತೆರೆದುಕೊಳ್ಳುತ್ತವೆ. ನಿನಗೆ ಅವುಗಳು ಈಗ ಕಾಣಿಸುತ್ತಿಲ್ಲ ನನ್ನ ಮಗುವೆ. ವಿಶ್ವಾಸವಿಡು, ನಾನು ಎಂದಿಗೂ ನಿನ್ನನ್ನು ಬಿಟ್ಟಿಲ್ಲ. ವಿಶ್ವಾಸವಿಡು, ನಾನು ಹಿಂದೆಯೂ ನಿನ್ನನ್ನು ಬಿಟ್ಟಿಲ್ಲ, ಈಗಲೂ ಬಿಟ್ಟಿಲ್ಲ, ಮುಂದೆಯೂ ಬಿಡುವುದಿಲ್ಲ. ನಿನ್ನ ಗೆಲುವು, ನಿನ್ನ ಖುಷಿ, ನಿನ್ನ ಶಾಂತಿ ಎಲ್ಲವೂ ನಿನಗೆ ಸಿಗುತ್ತದೆ. ನಾನು ನಿನ್ನ ದೇಹದ ಬಾಧೆಗಳನ್ನು, ನಿನ್ನ ಜೀವನದ ಕೆಲವು ಕಠಿಣತೆಗಳನ್ನು, ಸಮಸ್ಯೆಗಳನ್ನು, ಹಾಗೆ ನಿನಗೆ ಕೆಟ್ಟದನ್ನು ಬಯಸುತ್ತಿರುವ ನಿನ್ನ ಶತ್ರುಗಳ ನಕಾರಾತ್ಮಕತೆಯ ಭಾವವನ್ನು ದುನಿಯಲ್ಲಿ ಹಾಕಿ ಸುಡುತ್ತಿರುವೆ ಕಂದ. ನೀನು ಈಗ ನನ್ನಲ್ಲಿ ಪೂರ್ಣವಾದ ಭರವಸೆಯನ್ನು ಇಡಬಹುದು ಮಗು. ಈಗ ನಿನ್ನ ಜೀವನದಲ್ಲಿರುವ ಕೆಲವು ಅಡ್ಡಿ ಆತಂಕಗಳು ನಿನ್ನ ಮುಂದಿನ ಜೀವನ ನಿರ್ಧಾರ ಮಾಡುತ್ತಿಲ್ಲ. ನಿನ್ನ ದೃಢವಾದ ಸಮರ್ಪಣಾ ಭಾವ, ಹಾಗೆ ನಿನ್ನ ಪ್ರಾಮಾಣಿಕ ಪ್ರಯತ್ನ, ನಿನ್ನ ನಿಷ್ಠೆ, ನಿನ್ನ ಶುದ್ಧವಾದ ಕರ್ಮದ ಉದ್ದೇಶ ನಿರ್ಧಾರ ಮಾಡುತ್ತಿವೆ. ಒಂದು ಅದ್ಭುತ ಸಮಯ ನಿನ್ನ ಬಳಿಯೇ ಬರುತ್ತಿದೆ. ಉತ್ತಮವಾದ ಸ್ಥಾನ ಮಾನಗಳಿಸುವೆ ಕಂದ. ಈ ಸಮಯದಲ್ಲಿ ನೀನು ಅಸಂಭವ ಅಂದುಕೊಂಡದ್ದು ಒಂದು ದಿನ ನಿನ್ನ ಗೆಲುವಾಗಿ ನಿನಗೆ ಸಿಗುತ್ತದೆ. ಇದು ನನ್ನ ಆಶೀರ್ವಾದವಾಗಿದೆ. ನಿನ್ನ ಪ್ರಯತ್ನಗಳ ಮೇಲೆ ಗಮನ ಕೊಡು. ಈ ಸಮಯದಲ್ಲಿ ನಿನ್ನ ಬಳಿ ಇರುವುದರಲ್ಲೇ ಸಂತುಷ್ಟನಾಗಿರು. ನಿನ್ನ ಹೃದಯ ಸಂತುಷ್ಟವಾದಾಗ ಕೊಂಚ ಪ್ರಯಾಸದಲ್ಲೇ ನಿನಗೆ ಬೇಕಾದದ್ದನ್ನು ಸಹಜ ರೂಪದಲ್ಲಿ ನೀನು ಪಡೆದುಕೊಳ್ಳುತ್ತೀಯ. ಯಾವ ಭಯ ನಿನ್ನನ್ನು ಈ ಸಮಯದಲ್ಲಿ ತಡೆದು ನಿಲ್ಲಿಸಿದೆಯೋ ಆ ಭಯವನ್ನು ನನ್ನ ಪಾದಗಳಲ್ಲಿ ಶರಣಾಗಿಸು. ನಿನ್ನ ಭಯ ನನ್ನಲ್ಲಿಟ್ಟು ಶರಣಾಗು. ನಿನ್ನ ನಿಜವಾದ ಶಕ್ತಿಯ ಅರಿವಾಗುತ್ತದೆ. ಇಂದು ನಿನಗೆ ನಾನು ನೀನು ಬಯಸುತ್ತಿರುವ ಆರೋಗ್ಯ, ಗೆಲುವು, ಶಾಂತಿ, ನೆಮ್ಮದಿ, ಸಂಪತ್ತು, ಜೀವನ, ಸಂಬಂಧ, ಸೌಭಾಗ್ಯ, ಸಂತಾನ ಪ್ರೇಮದ ವಿಶೇಷವಾದ ಆಶೀರ್ವಾದ ನೀಡುತ್ತಿದ್ದೇನೆ. ನಿನ್ನ ಪ್ರತಿ ಸಮಸ್ಯೆಗಳನ್ನು ನಾನು ದೂರ ಮಾಡುತ್ತೇನೆ. ನಿನ್ನ ದೃಢವಾದ ವಿಶ್ವಾಸ ನನ್ನ ಮೇಲಿರಲಿ. ಒಂದು ಬಾರಿಯ ನಿನ್ನ ನಂಬಿಕೆಯ ಶರಣಾಗತಿ ನಿನ್ನನ್ನು ನಾನು ಜನ್ಮ ಜನ್ಮಗಳವರೆಗೂ ಕಾಪಾಡುವಂತೆ ಮಾಡುತ್ತದೆ ಕಂದ. ಮಗು, ನೀನು ಯಾವಾಗೆಲ್ಲ ಮುಗ್ಧತೆಯ ಭಾವದಿಂದ, ಅತ್ಯಂತ ಪ್ರೇಮದಿಂದ, ಭಕ್ತಿಯ ಭಾವದಿಂದ ಸಾಯಿ ಸಾಯಿ, ಬಾಬಾ ಬಾಬಾ ಎಂದು ಕೂಗುವೆಯೋ ಆಗೆಲ್ಲ ನಾನು ಯಾವುದಾದರೂ ರೂಪದಲ್ಲಿ ನಿನ್ನ ಬಳಿ ಬಂದೇ ಬರುತ್ತೇನೆ. ನಿನಗೆ ಸಹಾಯ ಮಾಡುತ್ತೇನೆ, ರಕ್ಷಣೆ ನೀಡುತ್ತೇನೆ.
ಮಗು, ನೀನು ಒಂಟಿಯಾಗಿಲ್ಲ. ನಿನ್ನ ಜೀವನ ಪರಿವರ್ತನೆಯಾಗುತ್ತಿದೆ. ನಿನ್ನ ಜೀವನದಲ್ಲಿ ಒಂದು ಸಫಲತೆ ಬರುತ್ತಿದೆ ಕಂದ. ಅದರ ಬಗ್ಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿರು. ಉಳಿದೆಲ್ಲ ಭಾರವನ್ನು ನನ್ನ ಪಾದಗಳ ಮೇಲೆ ಸಮರ್ಪಣೆ ಮಾಡಿಬಿಡು. ನನ್ನ ಮೇಲೆ ನಂಬಿಕೆ ಇಡು. ನಿನ್ನ ಜೀವನದಲ್ಲಿ ಏನಾಗುತ್ತಿದೆಯೋ ಅದೆಲ್ಲವೂ ಒಂದು ಒಳ್ಳೆಯ ಪರಿವರ್ತನೆಗಾಗಿಯೇ ಆಗುತ್ತಿದೆ. ಶಾಂತವಾಗಿರು. ನಿನ್ನ ಕಲ್ಪನೆಗೂ ಮೀರಿದ ಒಂದು ಕನಸು, ಇಚ್ಛೆ ನಿನ್ನ ಜೀವನದಲ್ಲಿ ಈಡೇರುತ್ತದೆ. ನಿನ್ನ ಪ್ರಯತ್ನಗಳನ್ನು ವ್ಯರ್ಥವಾಗಲು ನಾನು ಬಿಡುವುದಿಲ್ಲ. ಮಗು, ಫಲಿತಾಂಶವೆನ್ನುವುದು ನಿನ್ನ ಹಿಡಿತದಲ್ಲಿಲ್ಲ ಕಂದ, ಅದು ನಿನ್ನ ಕರ್ಮದಲ್ಲಿದೆ. ಹಾಗಾಗಿ ನಿನ್ನ ಕರ್ಮಗಳ ಮೇಲೆ ನಂಬಿಕೆ ಇಡು. ಎಲ್ಲವೂ ನಿನ್ನ ಕೈ ಜಾರುತ್ತಿದೆ ಎಂದಾಗ ಶುದ್ಧವಾದ ಭಾವದಿಂದ ನನ್ನನ್ನೊಮ್ಮೆ ಸಾಯಿ ಎಂದು ಕೂಗು. ಆ ಕ್ಷಣದಲ್ಲೇ ಒಂದು ದಾರಿಯನ್ನು ಅವಕಾಶದ ರೂಪದಲ್ಲಿ ತೆರೆದುಕೊಳ್ಳುವಂತೆ ಮಾಡುತ್ತೇನೆ. ಎಲ್ಲಿ ನೀನು ಭರವಸೆಯನ್ನು ಕಳೆದುಕೊಳ್ಳುತ್ತೀಯೋ ಅಲ್ಲಿ ನಾನು ನಿನ್ನ ಭರವಸೆಯಾಗಿ ಬಂದೇ ಬರುತ್ತೇನೆ ಕಂದ. ಯಾವುದೇ ಒಂದು ಹೊಸ ಕೆಲಸ ಪ್ರಾರಂಭಿಸಿದಾಗ ಅದನ್ನು ಗುರಿ ಮುಟ್ಟಿಸುವುದರಲ್ಲಿ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಸಬೂರಿ ಇಡು ಕಂದ, ಪ್ರಾಮಾಣಿಕ ಪ್ರಯತ್ನ ಪಡು. ನಾನು ನಿನಗೆ ಸಹಾಯ ಮಾಡುತ್ತೇನೆ. ನನ್ನ ಮೇಲೆ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಎಂದರೆ ಈ ಜಗತ್ತಿನ ಎಂತಹ ಕೆಟ್ಟ ಶಕ್ತಿಯೇ ಆಗಿರಲಿ, ಕೆಟ್ಟ ಜನರೇ ಆಗಲಿ, ನಿನ್ನನ್ನು ಏನೂ ಮಾಡಲು ಸಾಧ್ಯವಾಗುವುದಿಲ್ಲ. ಈ ದಿನ ನನಗೆ ಇಷ್ಟವಾದ ವಾರವೆಂದು ತಿಳಿದು ನನಗೋಸ್ಕರ ಪ್ರೀತಿಯಿಂದ ನೀನು ಶ್ರದ್ಧೆಯಿಂದ ನನ್ನನ್ನು ಸ್ಮರಿಸಿರುವೆ. ನಿನ್ನ ಪ್ರತಿ ಇಚ್ಛೆಗಳನ್ನು ನಾನು ಈಡೇರಿಸುತ್ತೇನೆ ಮಗು. ಸಮಯ ಬದಲಾಗುತ್ತದೆ ಕಂದ. ಇಂದು ನೀನು ನನ್ನ ಪೂಜೆ ಮಾಡಲು ಸಾಧ್ಯವಾಗದಿದ್ದರೂ ನೀನು ನಿನ್ನ ಮನಸ್ಸಿನಲ್ಲಿ ನನಗಾಗಿ ಇಟ್ಟ ಪ್ರೇಮವೇ ಪೂಜೆಯಾಗಿರುತ್ತದೆ. ಅದನ್ನೇ ನಾನು ಸ್ವೀಕರಿಸಿ ಪ್ರಸನ್ನಗೊಂಡಿರುವೆ ಮಗು. ನನ್ನ ಮೇಲೆ ಭರವಸೆ ಇಟ್ಟಿರುವೆ. ನಿನ್ನ ವಿಶ್ವಾಸ ಮುರಿಯದಂತೆ ಕಾಪಾಡುತ್ತೇನೆ. ಶುದ್ಧ ಮನಸ್ಸಿನಿಂದ ಮಾಡಿದ ಪ್ರಾರ್ಥನೆ ಹಾಗೂ ದುಃಖಭರಿತವಾದ ಧ್ವನಿಯಿಂದ ಕೂಗಿದ ನಿನ್ನ ಕೂಗನ್ನು ನಾನು ಕೇಳಿಸಿಕೊಳ್ಳದೆ ಇರಲಾಗುವುದಿಲ್ಲ ಕಂದ. ಶುದ್ಧ ವಿಶ್ವಾಸದ ನಿನ್ನ ಶಕ್ತಿ, ಪ್ರೇಮ ತುಂಬಿದ ನಿನ್ನ ಭಕ್ತಿ ನಾನು ನಿನ್ನ ಮೇಲೆ ದಯೆ, ಕರುಣೆ, ಪ್ರೇಮದ ಭಾವದಿಂದ ಕೃಪೆ ತೋರುವಂತೆ ಮಾಡಿದೆ ಕಂದ. ಆದರೆ ಮಗು, ಒಂದು ಮಾತು ನೆನಪಿಡು. ವಿಧಿಯ ಪ್ರಕಾರ, ಕರ್ಮದ ಪ್ರಕಾರ ಆಗುವುದನ್ನು ತಡೆಯಲು ಸಾಧ್ಯವಿಲ್ಲ ನಿಜ. ಆದರೆ ನಿನ್ನ ಶುದ್ಧವಾದ ಭಕ್ತಿ, ಕರ್ಮಗಳ ಒಳ್ಳೆಯ ಉದ್ದೇಶ, ನೀನಿಟ್ಟ ನಂಬಿಕೆ, ನಿನ್ನ ಶರಣಾಗತಿಯ ಭಾವ ಏನನ್ನಾದರೂ ನಿನಗೆ ಬದಲಿಸಿಕೊಡುತ್ತದೆ. ಆ ನಂಬಿಕೆಯಿಂದ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಮುಂದೆ ಸಾಗು. ಎಲ್ಲವೂ ನಿನಗೆ ಶುಭದ ರೀತಿಯಲ್ಲಿ ಪರಿವರ್ತನೆಯಾಗಿ ಸಿಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ನಿನ್ನವರಿಗಾಗಿ, ನಿನ್ನ ಮಕ್ಕಳಿಗಾಗಿ ನೀನು ಯೋಜಿಸುತ್ತಿರುವ ಯೋಜನೆಗಳಲ್ಲೂ ಫಲವನ್ನು ತಂದುಕೊಡುತ್ತೇನೆ. ಮಗು, ನಿನ್ನ ಹೆಜ್ಜೆ ಯಾವುದೇ ಕಾರಣಕ್ಕೂ ನಿಲ್ಲಬಾರದು. ಭರವಸೆ ದೃಢವಾಗಿರಲಿ. ನಿನ್ನ ಉದ್ದೇಶಗಳನ್ನು ಗಟ್ಟಿಯಾಗಿಡು. ದೃಢವಾದ ನಂಬಿಕೆಯೊಂದಿಗೆ ಮುಂದೆ ಸಾಗು. ನಿನ್ನ ಸಾಯಿ ಎಂದಿಗೂ ನಿನ್ನ ಕೈ ಬಿಡುವುದಿಲ್ಲ ಎನ್ನುವ ನಿನ್ನ ದೃಢ ನಂಬಿಕೆ ಗೆಲ್ಲುತ್ತದೆ. ನೀನು ಯಾವ ಪರಿಸ್ಥಿತಿಗಳನ್ನು ಎದುರಿಸುತ್ತಿರುವೆ, ಹಾಗೆ ನಿನ್ನ ಮನಸ್ಸಿನಲ್ಲಿ ಈಗ ಯಾವ ವಿಚಾರಗಳು ನಡೆಯುತ್ತಿವೆ ಎಂದು ನನಗೆ ತಿಳಿದಿದೆ ಕಂದ. ಹಾಗಾಗಿಯೇ ಈ ಸಮಯದಲ್ಲಿ ಅಸ್ತವ್ಯಸ್ತಗೊಂಡಿರುವ ನಿನ್ನ ಜೀವನವನ್ನು ಪರಿವರ್ತನೆಗೊಳಿಸುವ ಸಿದ್ಧತೆ ಮಾಡುತ್ತಿದ್ದೇನೆ.
ಈ ಸಮಯದಲ್ಲಿ ನಿನ್ನ ಮನಸ್ಸಿನಲ್ಲಿ ಒಂದು ಗೊಂದಲವಿದೆ, ಒಂದು ಚಿಂತೆ ಇದೆ, ಆ ನೋವಿನಲ್ಲಿರುವೆ. ಈಗ ನಿನ್ನ ಪ್ರಾರ್ಥನೆಯಲ್ಲೂ ಒಂದು ರಹಸ್ಯಮಯವಾದ ನೋವು ಅಡಗಿದೆ. ಇದೇ ನಿನ್ನ ನೋವು ನಿನ್ನ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸುವಂತೆ ಮಾಡಿದೆ ಕಂದ. ನಿನ್ನ ಪರಿಪೂರ್ಣವಾದ ಸಮರ್ಪಣೆಯ ಭಾವದ ಶರಣಾಗತಿಯ ಭಕ್ತಿಯನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನ ಮುಗ್ಧತೆಯ ಪ್ರೇಮವನ್ನು ನಾನು ಅರಿತಿದ್ದೇನೆ ಕಂದ. ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ನಿನ್ನ ಸಫಲತೆ ಹತ್ತಿರವಿದೆ. ನಿನ್ನ ಕುಟುಂಬದಲ್ಲಿ ಪರಿವರ್ತನೆಯಾಗುತ್ತದೆ. ಮಗು, ನೀನು ನಿನ್ನ ಗುರಿಯ ಕೆಲವೇ ಕೆಲವು ಹೆಜ್ಜೆಗಳಿಂದ ದೂರವಿರುವೆ. ನನಗೆ ತಿಳಿದಿದೆ, ನೀನು ನಿನ್ನ ಮುಂದಿನ ಜೀವನದ ಗುರಿಯ ಹುಡುಕಾಟದಲ್ಲಿರುವೆ. ಆದರೆ ನಿನ್ನ ಗಮನ ಕೆಲವು ಬಾರಿ ಚಂಚಲತೆಗೆ ಒಳಗಾಗುತ್ತದೆ, ಸಂದೇಹ ಪಡುತ್ತದೆ. ಹಾಗಾಗಿಯೇ ಈ ವಿಶೇಷವಾದ ದಿನದಂದು ನಿನಗೆ ಮಾರ್ಗದರ್ಶನ ನೀಡಲು ಬಂದಿರುವೆ ಕಂದ. ನಿನ್ನ ಕೈ ಹಿಡಿದು ನಡೆಸಲು ಬಂದಿರುವೆ. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು, ಕಠಿಣತೆಗಳು, ಗೊಂದಲಗಳು, ಚಿಂತೆಗಳು ಕೊನೆಯ ಹಂತದಲ್ಲಿವೆ ಕಂದ. ಇಂದಿನಿಂದಲೇ ನಿನ್ನ ಭಾಗ್ಯೋದಯವಾಗುತ್ತದೆ. ನೀನು ಬಹಳ ವರ್ಷಗಳಿಂದ ಮಾಡಿದ ಒಂದು ಪ್ರಾರ್ಥನೆಗೆ ಫಲ ಸಿಗುತ್ತದೆ. ನಿನ್ನ ಒಂದು ಇಚ್ಛೆ ಈಡೇರುತ್ತದೆ. ನ್ಯಾಯ ನಿನ್ನ ಪರವಾಗಿಯೇ ನಿಲ್ಲುತ್ತದೆ. ಏಕೆಂದರೆ ಆ ನ್ಯಾಯವೇ ನಾನಾಗಿ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ. ನಿನ್ನ ಬಹಳ ವರ್ಷಗಳ ಪ್ರಾಮಾಣಿಕ ಪ್ರಯತ್ನಕ್ಕೆ ಗೆಲುವಿನ ರೂಪದಲ್ಲಿ ನಿನಗೆ ನಾನು ಜಯವನ್ನು ತಂದುಕೊಡುತ್ತಿದ್ದೇನೆ. ನಂಬಿಕೆ ಇಡು. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಿನ್ನ ಒಂದು ಮುಖ್ಯವಾದ ಇಚ್ಛೆ ಈಡೇರುತ್ತದೆ. ಇದು ನನ್ನ ಭರವಸೆಯಾಗಿದೆ. ನನ್ನಲ್ಲಿ ಪೂರ್ಣವಾದ ವಿಶ್ವಾಸವಿಟ್ಟು ಶರಣಾಗು. ನನ್ನ ನಾಮಸ್ಮರಣೆ ಮಾಡು. ಅದೇ ನಿನಗೆ ದಾರಿ ತೋರಿಸುತ್ತದೆ, ಬೆಳಕು ನೀಡುತ್ತದೆ, ನಿನ್ನ ಜೀವನದಲ್ಲಿರುವ ಕತ್ತಲೆಯನ್ನು ನೀಗುತ್ತದೆ ಕಂದ. ನಾನು ಈಗಾಗಲೇ ನಿನ್ನ ಮುಂದಿನ ಜೀವನದ ಸಫಲತೆಯನ್ನು ನೋಡುತ್ತಿದ್ದೇನೆ. ನೀನು ಕೆಲವು ಬಾರಿ ನಿನ್ನ ನಕಾರಾತ್ಮಕ ವಿಚಾರಗಳಿಂದ ದುಃಖದಲ್ಲಿ, ಚಿಂತೆಯಲ್ಲಿ ಮುಳುಗಿರುತ್ತೀಯ. ಹಾಗಾಗಿಯೇ ಮಗು, ನಾನು ಸದಾ ನಿನ್ನ ಮಾರ್ಗದರ್ಶನವಾಗಿ ನಿನ್ನ ಬಳಿಯೇ ಇರುತ್ತೇನೆ. ಏಕೆಂದರೆ ನಿನ್ನನ್ನು ನಾನು ದುಃಖದಲ್ಲಿ ನೋಡಲು ಸಾಧ್ಯವಿಲ್ಲ. ಹಾಗಾಗಿಯೇ ನಿನ್ನ ಚಿಂತೆಗಳು, ನಿನ್ನ ಸಂದೇಹಗಳು ನಿನ್ನ ಇಚ್ಛೆ ಈಡೇರುವಲ್ಲಿ ಅಡ್ಡಿ ಆತಂಕಗಳನ್ನು ಮಾಡುತ್ತಿವೆ. ಹಾಗಾಗಿ ನಾನು ನಿನ್ನ ಮಾರ್ಗದರ್ಶನವನ್ನು ಮಾಡಲು ನೇರವಾಗಿ ನಿನ್ನ ಸಂಪರ್ಕಕ್ಕೆ ಬಂದಿದ್ದೇನೆ ಕಂದ. ನನ್ನ ಮಂದಿರಕ್ಕೆ ಬಾ, ನನ್ನನ್ನು ಆಗಾಗ ಭೇಟಿ ಮಾಡುತ್ತಿರು. ಇದರಿಂದ ನಿನ್ನಲ್ಲಿರುವ ನಕಾರಾತ್ಮಕ ಊರ್ಜೆಗಳು ಕ್ಷೀಣಿಸುತ್ತವೆ, ಬಲಹೀನವಾಗುತ್ತವೆ, ನಿನ್ನನ್ನು ತೊರೆದು ಹೋಗುತ್ತವೆ. ಆಗ ನನ್ನ ಸಕಾರಾತ್ಮಕ ಊರ್ಜೆಗಳು ನಿನ್ನಲ್ಲಿ ಪ್ರವೇಶವಾಗಿ ನಿನ್ನನ್ನು ಉತ್ತಮವಾಗಿಸುತ್ತವೆ. ವಿಶೇಷವಾದ ಸ್ಥಾನ ಮಾನ ಗೌರವಗಳಿಂದ ನಿನ್ನನ್ನು ಒಳ್ಳೆಯ ಬದುಕಿನಲ್ಲಿ ಮುಂದುವರಿಸುತ್ತವೆ. ಈಗಾಗಲೇ ನಾನು ನಿನ್ನ ಸಮಸ್ಯೆಗಳನ್ನು ನಾನು ಕೊನೆಗಾಣಿಸಲು ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿದ್ದೇನೆ. ನಿನ್ನ ಭಾಗ್ಯವನ್ನು ಬದಲಿಸಲು, ಆಶೀರ್ವದಿಸಲು ನಾನು ಇಂದಿನಿಂದಲೇ ನಿನ್ನ ಜೀವನಕ್ಕೆ ಒಂದು ಹೊಸ ದಿಕ್ಕನ್ನು ತೋರಿಸುತ್ತಿದ್ದೇನೆ. ನಿನಗೆ ಅಲ್ಲಿ ನೆಮ್ಮದಿ, ಶಾಂತಿಯ ಜೊತೆಗೆ ನಿನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಳ್ಳಲು ಸಹಾಯ ಸಿಗುತ್ತದೆ. ನಿನ್ನ ಬಗ್ಗೆಯೇ ನೀನು ತೆಗೆದುಕೊಂಡು ನಿನಗೇ ನೀನು ಕಷ್ಟ ಕೊಡುವುದನ್ನು ನಿಲ್ಲಿಸು. ಪಶ್ಚಾತ್ತಾಪ ಪಟ್ಟು ನನ್ನ ಬಳಿ ಬಂದಿರುವ ನಿನ್ನ ಬಳಿ ನಾನು ಪ್ರತಿಕ್ಷಣವೂ ಇರುತ್ತೇನೆ. ಒಂದು ಹೆಜ್ಜೆ ವಿಶ್ವಾಸದಿಂದ ಮುಂದೆ ಇಡು. ನನ್ನ ಮಾರ್ಗದರ್ಶನ ಹಾಗೂ ನಿನ್ನ ಒಳ್ಳೆಯ ಕರ್ಮಗಳ ಸೇವೆಯ ಆಶೀರ್ವಾದ ನಿನ್ನನ್ನು ನಿನ್ನ ಗುರಿಯತ್ತ ಕರೆದುಕೊಂಡು ಹೋಗುವಂತೆ ಮಾಡುತ್ತದೆ. ಎಲ್ಲವೂ ಶುಭವಾಗುತ್ತದೆ ಕಂದ. ಮಗು, ಈ ಸಂದೇಶಗಳ ಮಾಧ್ಯಮದಿಂದಲೇ ನಾನು ನಿನ್ನಲ್ಲಿರುವ ಸಂಪೂರ್ಣ ನಕಾರಾತ್ಮಕತೆಯನ್ನು ಹೀರಿಕೊಳ್ಳುತ್ತಿದ್ದೇನೆ. ನಿನ್ನನ್ನು ಸಂಪೂರ್ಣವಾಗಿ ಗುಣಪಡಿಸುತ್ತೇನೆ. ಬಹುಬೇಗನೆ ನಿನ್ನ ಜೀವನದಲ್ಲಿ ಒಂದು ಚಮತ್ಕಾರದ ಪರಿವರ್ತನೆ ಕಾಣುತ್ತೀಯ. ಇದು ನಿನ್ನನ್ನು ನಿನ್ನ ಗುರಿಯತ್ತ ಕೊಂಡೊಯ್ಯುತ್ತದೆ. ನಿನ್ನ ಮಕ್ಕಳ ವಿಚಾರದಲ್ಲಿ ನೀನು ಕಂಡ ಕನಸು ನನಸಾಗುತ್ತದೆ. ಕೆಲವು ಬಾರಿ ನಿನ್ನನ್ನು ನಿನ್ನ ಸಂಬಂಧಗಳೇ ದೂರವಿಟ್ಟರು ನಾನೆಂದಿಗೂ ನಿನ್ನನ್ನು ದೂರವಿಡುವುದಿಲ್ಲ ಕಂದ. ನಾನು ಸದಾ ನಿನ್ನ ಭವಿಷ್ಯಕ್ಕಾಗಿಯೇ, ಉಜ್ವಲ ಜೀವನಕ್ಕಾಗಿಯೇ ಪರಿವರ್ತನೆಯನ್ನು ತರುತ್ತಲೇ ಇರುತ್ತೇನೆ. ಎಲ್ಲವೂ ನಿನ್ನ ಒಳಿತಿಗಾಗಿಯೇ ನಿನ್ನ ಜೀವನದಲ್ಲಿ ನಡೆಯುತ್ತಿರುವುದು. ಆ ನಂಬಿಕೆ ನಿನ್ನಲ್ಲಿ ದೃಢವಾಗಿದ್ದರೆ ಖಂಡಿತವಾಗಿಯೂ ಪರಿವರ್ತನೆ ಭಾಗ್ಯದ ರೂಪದಲ್ಲಿ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡುತ್ತದೆ. ಯಾವುದಾದರೂ ಒಂದು ಗೆಲುವಿನೊಂದಿಗೆ ನಿನ್ನ ಕಲ್ಪನೆಯ ಜೀವನ ವಾಸ್ತವ ಸ್ವರೂಪವನ್ನು ಪಡೆದುಕೊಳ್ಳುತ್ತದೆ. ಹಾಗೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೊಳಪಿನಿಂದ ಕೂಡುತ್ತದೆ. ಈ ಸಮಯದಲ್ಲಿ ದೃಢವಾದ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಶರಣಾಗಿರುವ ನಿನ್ನ ಪ್ರತಿ ಕಷ್ಟಗಳು ದೂರವಾಗುತ್ತವೆ ಮಗು. ಹೆದರಬೇಡ. ನಿನ್ನದೇ ಆದ ಜೀವನದ ಮೇಲೆ ಏಕಿಷ್ಟು ಅಪನಂಬಿಕೆ ಕಂದ? ನಿನ್ನ ಪ್ರತಿ ಚಿಂತೆಗಳನ್ನು ನಾನು ದೂರ ಮಾಡುತ್ತೇನೆ. ನಿನ್ನ ಕೆಲಸದಲ್ಲಿರುವ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತೇನೆ. ನೀನು ಬಯಸಿದ್ದು ನಿನಗೆ ಸಿಗುತ್ತದೆ. ನಿನ್ನ ಪ್ರತೀಕ್ಷೆಯ ಸಮಯ ಅಂತ್ಯವಾಗುತ್ತಿದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಸಂತೋಷವನ್ನು ಸಂಭ್ರಮಿಸುವ ಸಮಯ ಶುರುವಾಗಿದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.